ಬಜ್ಜಿನ ಹಿಂಗೆ ರೆಡಿ ಇದೆ. ಲೇಡೀಸ್ ಅಂಡ್ ಜೆಂಟಲ್ ಗಾಯ್ಸ್, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ. ನೀವು ನೋಡ್ತಾ ಇರೋದು ಟೇಸ್ಟ್ ಆಫ್ ಉಪಹಾರ. ನಿಮ್ಮೆಲ್ಲರಿಗೂ ಟೇಸ್ಟ್ ಆಫ್ ಉಪಹಾರದಲ್ಲಿ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಮೈಸೂರು ಬೋಂಡ. ಮೇಲ್ಗಡೆ ಗರಿ ಗರಿಯಾಗಿರ್ತದೆ, ಒಳಗಡೆ ತುಂಬ ಮೃದುವಾಗಿರುತ್ತೆ. ಸೊ ಹೇಗೆ ಮಾಡಿದ್ರೆ ಆ ರೀತಿ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಅದರಿಂದ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಏನೇನು ಸಾಮಗ್ರಿಗಳು ಇಟ್ಕೊಂಡಿದ್ದೀನಿ ಅಂತ ಒಮ್ಮೆ ನೋಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಹೀಗಿದೆ. ಮೊದಲನೇದಾಗಿ ಇದು ಮೈದಾ, ಇದು ಗಿಟ್ಸ್ ಡೋಕ್ಲಾ ರೆಡಿ ಮಿಕ್ಸ್ ಪೌಡ್ರ್ ಇಟ್ಕೊಂಡಿದ್ದೀನಿ, ಕೊರೆಂಡರ್ ಚಾಪ್ಸ್ ಹೊಡೆದು ಇಟ್ಕೊಂಡಿದ್ದೀನಿ, ರೈಸ್ ಫ್ಲೋರ್ ಅಕ್ಕಿ ಹಿಟ್ಟು, ಆಮೇಲೆ ಚಿರೋಟಿ ರವೆ, ಕರ್ಡ್, ಮೊಸರು, ಜೀರಿಗೆ ಹಾಕಬೇಕಾಗುತ್ತೆ, ಜೀರಿಗೆ, ಎಣ್ಣೆ, ಚಾಪ್ಸ್ ಹೊಡೆದಿಟ್ಕೊಂಡಿರುವ chilli, chop onion, coconut, ginger and salt. Guys, ನಾನು ಮೊದಲಿಗೆ ಹಾಕ್ಕೊತಾ ಇರೋದು ಜೀರಾ. ಜೀರಾ ಹಾಕ್ಕೊತಾ ಇದ್ದೀನಿ, ಅರ್ಧ ಸ್ಪೂನಷ್ಟು ಜೀರಾ ಹಾಕ್ಕೊತಾ ಇದ್ದೀನಿ ನೋಡಿ. ಚಿರೋಟಿ ರವೆ ಹಾಕ್ಕೊತಾ ಇದ್ದೀನಿ, ಚಿರೋಟಿ ರವೆ. ಓಕೆ, ಇದನ್ನು ನಾನು ಒಂದು 4 ಸ್ಪೂನ್ ಅಷ್ಟು ಹಾಕೋತೀನಿ. 1 2 3 4. ಯಾಕೆಂದರೆ ರವೆ ನೆನಿಬೇಕು ಸ್ವಲ್ಪ, ಕೈಯಲ್ಲೇ ಈ ರೀತಿಯಾಗಿ ಕಲ್ಸ್ಕೊಬೇಕು, ರವೆ ನೆನೆಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಇದು 50 ಬೋಂಡಗೆ ನಾನು ಬ್ಯಾಟರ್ ರೆಡಿ ಮಾಡ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಮತ್ತು ತುರಿದಿಟ್ಕೊಂಡಿರುವ ಜಿಂಜರ್, ಬೆಳ್ಳುಳ್ಳಿ, ಐಸ ಕಟ್ ಮಾಡಿಟ್ಕೊಂಡಿರೋ ಕೊಬ್ಬರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊರೆಂಡರ್ ಲೀವ್ಸ್, ಕರ್ಡ್. ನಿಜ ಒಂದು 50 ಗ್ರಾಮಿಗಿಂತ ಸ್ವಲ್ಪ ಜಾಸ್ತಿ ಮೊಸರು ಹಾಕ್ತಾ ಇದ್ದೀನಿ. ಆ ಮೊಸರಿನ ಸ್ಮೆಲ್ ಇದೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಮೈಸೂರು ಬೋಂಡ ತುಂಬ ಚೆನ್ನಾಗಿ ಮೃದುವಾಗಿ ಬರುತ್ತೆ ಒಳಗಡೆಯಿಂದ. ಈಗ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. 50 ಬೋಂಡಾಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದೆ ಮತ್ತು 400 ಗ್ರಾಮ್ ಅಷ್ಟು ಮೈದಾ. ಈಗ ಒಂದು 100 ಗ್ರಾಮ್ ಅಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸನ್ಫ್ಲವರ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಎಣ್ಣೆ ಬಳಸ್ತೀರೋ ಅದು ಹಾಕ್ಕೊಳ್ಳಿ. ಈಗ ಇದನ್ನ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಇದೇ ತುಂಬ ಮುಖ್ಯವಾದ ವಿಷಯ. ಮಿಶ್ರಣ ತುಂಬ ಚೆನ್ನಾಗಿ ಕಲಸಿ ನಾವು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಈ ಬ್ಯಾಟರ್ ಏನಿದೆಯಲ್ಲ, ಇದು ತುಂಬ ಚೆನ್ನಾಗಿ ಸ್ಮೂತಾಗಿ ಉಬ್ಬಿ ಬರಬೇಕು. ನೋಡಿ, ಈಗ ಇನ್ನೂ ಗಟ್ಟಿ ಇದೆ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮೃದುವಾಗಿ ಕಲಿಸ್ಕೊಳ್ಳುವ. ಇನ್ನೂ ಸ್ವಲ್ಪ ಮೈದಾ ಸೇರಿಸ್ತೀನಿ ನಾನು. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸಬೇಕು.
50 ಮೈಸೂರು ಬೋಂಡ ಮಾಡಬೇಕು ಅಂದರೆ ಸುಮಾರು ನಿಮಗೆ ಒಂದು ಅರ್ಧ kg ಮೈದಾ ಹಾಕಬೇಕಾಗುತ್ತೆ. ಇದ್ರ ಜೊತೆಗೆ ಅಕ್ಕಿ ಹಿಟ್ಟು 100 ಗ್ರಾಮ್ ಹಾಕ್ಕೊಳ್ಳಿ, ಚಿರೋಟಿ ರವೆ ಹಾಕ್ಕೊಳ್ಳಿ ಒಂದು 100 ಗ್ರಾಮ್ ಅಷ್ಟು, ಮೊಸರು ಹಾಕ್ಕೊಂಡು ಕಡಲೆ ಹಿಟ್ಟು ಒಂದು 2 ಸ್ಪೂನ್ ಹಾಕಿ. ನಾನು ಕಡಲೆ ಹಿಟ್ಟು ಹಾಕಿಲ್ಲ, Gits ready mix, dhokla ready mix ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದರಲ್ಲಿ ಎಲ್ಲ ಹುಳಿ ಬರುವ ಅಂಶಗಳಿರುತ್ತೆ ಮತ್ತು ಅದರಲ್ಲಿ ಶುಗರ್ ಕಂಟೆಂಟ್ ಎಲ್ಲ ಇರುತ್ತೆ. ಅದು ತುಂಬ ಸಾಫ್ಟಾಗಿ ಬರುತ್ತೆ ಅಂತ ನನ್ನ ಉದ್ದೇಶ. ನಾನೊಮ್ಮೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ನೀವು ಚೆನ್ನಾಗಿ ನೋಡಿ ಅದ್ರ ಬಗ್ಗೆ, ಅದು ನನಗೆ ಗೊತ್ತಿಲ್ಲ, ನಾನು ಟ್ರೈ ಮಾಡ್ತಾಯಿದ್ದೀನಿ ಆ್ಯಕ್ಚುಲಿ. ಇದಕ್ಕೆ ನಾನು ಇವತ್ತು ಸಕ್ಕರೆ ಆ್ಯಡ್ ಮಾಡ್ತಾಯಿಲ್ಲ. ನೀವು ಶುಗರ್ ಸ್ವಲ್ಪ ಮೈಸೂರು ಬೋಂಡಾಗೆ ಸ್ವಲ್ಪ ಸಕ್ಕರೆ ಹಾಕ್ತಾರೆ, ನಾನು ಸಕ್ಕರೆ ಹಾಕ್ತಾಯಿಲ್ಲ. ಓಕೆ, ನಾನು ನೋಡ್ಕೊಂಡು ನೀವು ಮಾಡಿ. ನನ್ನ ಕೈ ಚಟ್ನಿ ಜನಗಳಿಗೆ ತುಂಬ ಇಷ್ಟ, ಅದಕ್ಕೆ ನಾನು ನಿಮಗೂ ಆ ರೆಸಿಪಿ ತೊಗೊಂಬಂದಿದ್ದೀನಿ. ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ, ಉಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಉಪ್ಪನ್ನು ನಾವು ಚಟ್ನಿ ರುಬ್ತೀವಲ್ಲ ಆ ಸಮಯದಲ್ಲಿ ಹಾಕಬೇಕು, ಅದು ತುಂಬ ಟೇಸ್ಟ್ ಬರುತ್ತೆ. ಈ ಚಟ್ನಿ ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಮಾಡ್ಬೋದು. ಇಷ್ಟನ್ನು ಸೇರಿಸ್ಕೊಂಡು ನಾವು ರುಬ್ಕೊಳ್ಳೋಣ. ಇವಾಗ ನಾನು ಚಟ್ನಿ ಮಾಡ್ತಾ ಇರೋದು ಮೈಸೂರು ಬೋಂಡಾಗೆ. ನಾನೇನಾದರೂ ಇಡ್ಲಿಗೆ ಚಟ್ನಿ ಮಾಡೋದಾದರೆ ಇದ್ರ ಜೊತೆಗೆ 2 ಬೆಳ್ಳುಳ್ಳಿ ಹಾಕ್ತೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ, ಆಮೇಲೆ ಒಂದು ಈರುಳ್ಳಿ ಹಾಕ್ತೀನಿ. ಇದರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದರ ಹುಳಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಜೊತೆಗೆ. ನೋಡಿ, ಒಗ್ಗರಣೆ ಹಾಕಿದ್ರೆ ಈ ರೀತಿ ಕಾಣಿಸುತ್ತೆ. ಗೈಸ್, 2 ಅವರ್ ಆಗಿದೆ ನಾನು ಬ್ಯಾಟರ್ ರೆಡಿ ಮಾಡಿ ಇಟ್ಟು. ಈಗ ಚೆನ್ನಾಗಿ ಹದವಾಗಿ ರೆಡಿಯಾಗಿದೆ. ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಬೋದು. ಆದರೆ ಬೋಂಡ ಚೆನ್ನಾಗಿ ಬರಬೇಕು ಅಂದರೆ ನಿಮಗೆ ಎಣ್ಣೆ ಎಲ್ಲ ನೋಡ್ಕೊಬೇಕು. ಎಣ್ಣೆ ಯಾವ ಟೆಂಪ್ರೇಚರಲ್ಲಿ ಬಿಸಿ ಇದೆ ಅದನ್ನು ತುಂಬ ಅಚ್ಚುಕಟ್ಟಾಗಿ ನಿಮ್ಗೆ ಗೊತ್ತಿರಬೇಕು. ಅದು ಎಣ್ಣೆ ಜಾಸ್ತಿ ಬಿಸಿ ಇದ್ದರೆ ಮೈಸೂರು ಬೋಂಡ ಕರಗಾಗ್ಬಿಡುತ್ತೆ, ಚೆನ್ನಾಗಿ ಕಾಣಿಸೋದಿಲ್ಲ, ನೋಡೋಕ್ಕೆ ಅಟ್ರಾಕ್ಷನ್ ಇರೋಲ್ಲ. ಜಾಸ್ತಿ ಕಮ್ಮಿ ಎಣ್ಣೆ ಇದ್ದರೆ, ಬಿಸಿ ಕಮ್ಮಿ ಇದ್ದರೆ ನಮ್ಮ ಮೈಸೂರು ಬೋಂಡ ಅರಳು ಬಿಡುತ್ತೆ, ಎಣ್ಣೆ ಜಾಸ್ತಿ ಕುಡಿದು ಬಿಡುತ್ತೆ ಮತ್ತು ಬೋಂಡ ತಿನ್ನೋಕ್ಕೆ ಆಗೋದಿಲ್ಲ. ಸರಿನಾ? ನೋಡಿ, ಈ ಒಂದು ಟೆಂಪ್ರೇಚರಲ್ಲಿ ನೀವು ಬೋಂಡ ಬಿಡಬೇಕು. ಬೋಂಡ ಬಿಟ್ಟಿದ ತಕ್ಷಣವೇ ಅದು ಕ್ಲೀನಾಗಿ ನಿಧಾನಕ್ಕೆ ಮೇಲೆ ಬರಬೇಕು. ಜಾಸ್ತಿ ಚಿಟ್ ಚಿಟ ಅಂತ ಬಂದ್ಬಿಟ್ರೆ ಬೋಂಡ ಕೆಟ್ಟೋಗ್ಬಿಡುತ್ತೆ. ನೋಡಿಕೊಂಡು ಇದು ತುಂಬ ಇಂಪಾರ್ಟೆಂಟು. ನೀವು ಮೈಸೂರು ಬೋಂಡ ಇಟ್ಟು ಯಾವ ಅದಕ್ಕೆ ಕಲಿಸ್ಕೊಂಡಿದ್ರೋ ಮತ್ತು ಎಣ್ಣೆ ಯಾವ ಹದದಲ್ಲಿ ಬಿಸಿ ಇದೆಯೋ ಆ ಟೆಂಪ್ರೇಚರ್ ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಇದು ನೋಡಿ, ನಾನು ಜಾಸ್ತಿ ಬಿಟ್ಟಿದ್ದೀನಿ, ನೀವು ಜಾಸ್ತಿ ಬಿಡಬೇಡಿ. ಹತ್ತತ್ತು ಬೋಂಡನೇ ಬಿಟ್ಕೊಳ್ಳಿ, ಚೆನ್ನಾಗಿ ಗುಂಡು ಗುಂಡು ಬರುತ್ತೆ. ಗೈಸ್, ನನ್ನ ಕ್ಯಾಟ್ರಿಂಗ್ ಆರ್ಡ್ರಿಗೆ ಒಂದು 50 ಬೋಂಡಕ್ಕೆ ಸಿಕ್ಕಿದ್ದು, ರೆಡಿ ಮಾಡಿದ್ದೀನಿ. ನೀವೊಮ್ಮೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೊತೀನಿ. ಬೇಸಿಗೆ ಕಾಲದಲ್ಲಿ ಮಕ್ಕಳಿಗೂ ಬಡಿಸಿ ಖುಷಿ ಪಡಿ ಗಾಯ್ಸ್. ಗಾಯ್ಸ್, ಈಗ ಟೇಸ್ಟ್ ಮಾಡೋ ಸಮಯ. ಚೆನ್ನಾಗಿ ಚಟ್ನಿಯಲ್ಲಿ ಹತ್ಕೊಂಡು ಬಜ್ಜಿನ ಹಿಂಗೆ ರೆಡಿ ಇದೆ.
ಕೇಳಿಸ್ಕೊತಾ ಇದ್ದೀರಲ್ಲ ಸೌಂಡ್ ಹೇಗಿದೆ ಅಂತ. ಮೇಲ್ಗಡೆ ಕ್ರಿಸ್ಪಿ ಕ್ರಿಸ್ಪಿ, ಒಳಗಡೆ ತುಂಬ ಮೃದುವಾಗಿರುತ್ತೆ. ಚಟ್ನಿ ಜೊತೆಗೆ ತುಂಬಾ ಚೆನ್ನಾಗಿದೆ. ಸಕ್ಕತ್ತಾಗಿ ಬಂದಿದೆ, ಸೂಪರ್.